ನೋಡಿ, ನಮ್ಮ ಕರ್ಮ ನೋಡಿ, ಏನೇನೆಲ್ಲ ರಿಪೋರ್ಟ್ ಮಾಡ್ಬೇಕು ನಾವು. ಆ ಪ್ರಜ್ವಲ್ ರೇವಣ್ಣನ ಕರ್ಮಕಾಂಡ ಅದನ್ನೆಲ್ಲ ನಾವು ನಿಮಗೆ ವಿಶ್ಲೇಷಣೆ ಮಾಡಿ ಹೇಳ್ಬೇಕಾಯ್ತು. ಅದು ಮುಗೀತು ಮುಗೀತು ಅನ್ನೋಷ್ಟೊತ್ತಿಗೆ ಈ ದರ್ಶನ್ ಬಂತು. ಅಂದ್ರೆ ಕರ್ನಾಟಕ ಎಂತ ಕೆಟ್ಟ ಕಾರಣಗಳಿಗೆ ಸುದ್ದಿ ಆಗ್ತಾ ಇದೆ ಅಂತ ಹೇಳಿ ಅದ್ರ ಬೆನ್ನಿಗೆ ಈಗ ಅದಕ್ಕಿಂತ ಅಸಹ್ಯ ಸೂರಜ್ ರೇವಣ್ಣ ಪ್ರಕರಣ. ಸಿ ಅದನ್ನ ಹೆಂಗ್ ಹೇಳಬೇಕು, ಏನ್ ಹೇಳಬೇಕು, ಏನ್ ಇವ್ರ ಕರ್ಮ, ಏನೇನ್ ಮಾಡ್ತಿದ್ದಾರೆ. ಆದ್ರೆ ನಿಮಗೆ ವಾಸ್ತವ ಏನು ಅಂತ ನಾವು ತಿಳಿಸ್ಲೇಬೇಕು. ಆ ಪ್ರಯತ್ನವನ್ನ ನಾ ಮಾಡ್ತಾ ಇದ್ದೀನಿ. ಅದರ ಭಾಗವಾಗಿಯೇ ಸೂರಜ್ ರೇವಣ್ಣ ಪ್ರಕರಣ ಏನು, ಏನ್ ನಡೀತಿದೆ ಅಸಲಿಗೆ, ತೆರೆ ಹಿಂದೆ ನಡೆದದ್ದೇನು, ಅವೆಲ್ಲವನ್ನು ಕೂಡ ನಿಮಗೆ ಅರ್ಥ ಮಾಡಿಸುವಂತ ಪ್ರಯತ್ನವನ್ನ ಈ ಸ್ಟೋರಿಯಲ್ಲಿ ಮಾಡ್ತೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸೂರಜ್ ರೇವಣ್ಣ ವಿರುದ್ಧ ಈಗ ಅಸಹಜ ಲೈಂಗಿಕ ದೌರ್ಜನ್ಯ ಅಂದ್ರೆ ನಿಮಗೆ ಬಹಳ ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ ಆತ ಸಲಿಂಗಕಾಮಿ ಹಾಗೂ ಆ ಮೂಲಕ ಆತನ ಬಳಿ ಸಹಾಯ ಕೇಳಿಕೊಂಡು ಬಂದಾತ ಒಬ್ಬ ಯುವಕನ ಮೇಲೆ, ಆತ ಕೂಡ ಜೆ ಡಿ ಎಸ್ ಕಾರ್ಯಕರ್ತ ಅಂತ ಹೇಳ್ಕೊಂಡಿದ್ದಾನೆ. ಆತನೇ ದೂರು ಕೂಡ ಸಲ್ಲಿಸಿದ್ದಾನೆ. ಆತನ ಮೇಲೆ ಲೈಂಗಿಕ ದೌರ್ಜನ್ಯವನ್ನು ಎಸಗಿದ್ದಾರೆ ಅನ್ನೋದು ಆರೋಪ. ಈ ಆರೋಪದ ಅಡಿಯಲ್ಲೇ ಈಗಾಗಲೇ ಎಫ್ ಐ ಆರ್ ಕೂಡ ಆಗಿದೆ. ಸೊ ಅರಕಲಗೂಡು, ಹಾಸನ ಜಿಲ್ಲೆಯ ಅರಕಲಗೂಡಿನ ಒಬ್ಬ ಕಾರ್ಯಕರ್ತ, ಆತ ಜೆ ಡಿ ಎಸ್ನ ಕಾರ್ಯಕರ್ತ ಆ ಯುವಕ. ಆತನ ಮೇಲೆ ಜೂನ್ ಹದಿನಾರನೇ ತಾರೀಕು ಇಲ್ಲಿ ಚನ್ನಪಟ್ಟಣದ ಅವರ ಫಾರ್ಮ್ ಹೌಸ್ ಅಲ್ಲಿ ಲೈಂಗಿಕ ದೌರ್ಜನ್ಯ ಆಗಿದೆ ಅನ್ನೋ ಒಂದು ಆಪಾದನೆ. ಆ ಯುವಕನೇ ಈಗ ದೂರನ್ನ ಕೊಟ್ಟಿದ್ದಾನೆ, ಕಂಪ್ಲೇಂಟ್ ಕೊಟ್ಟಿದ್ದಾನೆ. ವಾಟ್ಸಪ್ ಚಾಟ್ಗಳೆಲ್ಲ ಈಗಾಗಲೇ ಬಹಿರಂಗ ಆಗಿದೆ, ಆಡಿಯೋಗಳೆಲ್ಲ ಲೀಕ್ ಆಗಿದೆ, ನೀವೆಲ್ಲ ಗಮನಿಸಿರ್ತೀರಿ. ಈ ಕಡೆ ಸೂರಜ್ ರೇವಣ್ಣ ಕಡೆಯಿಂದ ಅದಕ್ಕೆ ಅವರ ಆಪ್ತ ಶಿವಕುಮಾರ್ ಅಂತ ಹೇಳಿ ಒಂದು ಕೌಂಟರ್ ಕಂಪ್ಲೇಂಟ್ನ ಫೈಲ್ ಮಾಡಿದ್ದಾರೆ. ಇದು ಬ್ಲಾಕ್ ಮೇಲ್ ಪ್ರಕರಣ ಅಂತ ಅವ್ರು ಹೇಳ್ತಾ ಇದ್ದಾರೆ. ಸಿ ಕೆಲಸ ಕೇಳ್ಕೊಂಡು ಬಂದಿದ್ದು ನಿಜ, ನನ್ನೇ ಆತ ಅಂದ್ರೆ ಶಿವಕುಮಾರ್ನ ಅಪ್ರೋಚ್ ಮಾಡಿದ್ದು. ಆಗ ಬಾಸ್ ಹತ್ರ ಹೋಗಿ ಅಂತ ನಾನು ಕಳಿಸಿದ್ದೆ, ಅವ್ರು ಅಲ್ಲಿಗೆ ಹೋಗಿದ್ರು. ಅದಾದ ನಂತರ ಐದು ಕೋಟಿ ರೂಪಾಯಿಗೆ ಡಿಮ್ಯಾಂಡ್ ಮಾಡಿದ್ರು. ಇಲ್ಲಾಂದ್ರೆ ಈ ರೀತಿ ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ಎಸಗಿದ್ದಾರೆ ಅಂತೇಳಿ ನಾನು ದೂರು ಕೊಡ್ತೀನಿ ಅಂತೇಳಿ ಹೆದರಿಸಿದ್ರು. ಸೊ ನಾವು ಸೊಪ್ಪು ಹಾಕದೆ ಇದ್ದಾಗ ಕಡೆಗೆ ಮೂರು ಕೋಟಿ ಅಂತ ಕೇಳಿದ್ರು. ಅದನ್ನು ನಾವು ಕೇರ್ ಮಾಡಲಿಲ್ಲ. ಕಡೆಗೆ ಎರಡು ಕೋಟಿ ಆದ್ರೂ ಕೊಡಿ ಅಂತ ನಿಂತ. ಕೊನೆಗೆ ಹೋಗಿ ಕಂಪ್ಲೇಂಟ್ನ ಲಾಡ್ಜ್ ಮಾಡಿದ್ದಾನೆ, ಕೇಸ್ ದಾಖಲಿಸಿದ್ದಾನೆ ಅನ್ನೋದು ಶಿವಕುಮಾರ್ ಈಗ ದಾಖಲಿಸಿರುವಂಥ ದೂರು. ನಾನು ಅದಕ್ಕೆ ಹೇಳಿದ್ದು, ಎಂಥ ಅಸಹ್ಯ ಪ್ರಕರಣಗಳು ಇದು. ಇಂಥ ಕಾರಣಗಳಿಗೆ ನಮ್ಮ ಕರ್ನಾಟಕ, ನಮ್ಮ ರಾಜ್ಯ ಸುದ್ದಿ ಆಗ್ಬೇಕಾ? ಆ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಕೇಸ್ ಆಯ್ತು, ಅದ್ರ ಬೆನ್ನಿಗೆ ದರ್ಶನ್ ಮೇಲೆ ಕೊಲೆ ಆರೋಪ, ಇವೆಲ್ಲವೂ ಕೂಡ ದೇಶಾದ್ಯಂತ ಸುದ್ದಿ ಆಗ್ತಾ ಇದೆ. ಕರ್ನಾಟಕ ಎಂತ ಕೆಟ್ಟ ಕಾರಣಗಳಿಗಾಗಿ ಸುದ್ದಿ ಆಗ್ತಾ ಇದೆಯಲ್ಲ ಅಂತ ಬೇಸರ ಆಗುತ್ತೆ. ಈಗ ಈ ಸೂರಜ್ ರೇವಣ್ಣನ ಪ್ರಕರಣ, ಅದಕ್ಕೆ ನಾ ಹೇಳಿದ್ದು ಏನು ಕರ್ಮ ಇವೆಲ್ಲ ಅಂತ ಹೇಳಿ.
ಸಿ ಮತ್ತೇನಾಗ್ಬಿಡುದು ಗೊತ್ತಾ, ಈ ರೀತಿ ಈಗ ಪ್ರಜ್ವಲ್ ರೇವಣ್ಣ, ಸೂರಜ್ ರೇವಣ್ಣ ಈ ರೀತಿ ಒಬ್ರದ್ದಲ್ಲ ಒಬ್ರ ಪ್ರಕರಣಗಳು ಬರ್ತಾ ಇದ್ರೆ, ಈ ಹಿಂದೆ ಕೂಡ ಬಂದಿತ್ತು ಸಿಡಿಗಳು ಬಹಳಷ್ಟು ಬಂದಿತ್ತಲ್ಲ. ಸೊ ಇಂಥ ಸಿಡಿಗಳು ಮತ್ತೊಂದು ಮಗದೊಂದು ಬರ್ತಾನೆ ಇದ್ರೆ, ಇಂಥ ಕಾರಣಗಳಿಗಾಗಿ ಸುದ್ದಿ ಆಗ್ತಾ ಇದ್ರೆ ಏನಾಗುತ್ತೆ ಅವಾಗ? ಒಂದು, ಈ ರಾಜಕಾರಣಿಗಳನ್ನ, ರಾಜಕಾರಣಿಗಳ ಮಕ್ಕಳನ್ನ ಮೊದಲೇ ಈಗ ಜನ ಅವ್ರು ನಂಬೋದು ಇಲ್ಲ, ಒಂದು ಅಸಹ್ಯದಿಂದಲೇ ನೋಡ್ತಾರೆ. ಅದರಲ್ಲಿ ಇಂಥ ಪ್ರಕರಣಗಳು ಬಂದ್ಮೇಲೆ ರೇಜಿಗೆ ಹುಟ್ಟುಬಿಡುತ್ತೆ ಅಂಥವ್ರ ಮೇಲೆ, ಆಯ್ತಾ? ಸಹಾಯ ಕೇಳ್ಕೊಂಡು ಹೋಗೋರು ಹೋಗಲ್ಲ ಇಂಥ ಕೇಸ್ಗಳೆಲ್ಲ ಬಂದುಬಿಟ್ರೆ. ಇಂಥ ಆಪಾದನೆಗಳು ಅದು ರಾಜಕೀಯ ಷಡ್ಯಂತ್ರಕ್ಕೆ ಮಾಡ್ತಾರೋ, ಎಲೆಕ್ಷನ್ ಬಂತು ಅಂತ ಮಾಡ್ತಾರೋ, ಯಾವ ಕಾರಣಕ್ಕೆ ಮಾಡ್ತಾರೋ, ಆದರೆ ಇಂಥದ್ದನ್ನ ಮಾಡಿದ್ದಿದೆಯಲ್ಲ, ಇಂಥ ಆರೋಪಗಳು ಬಂದಿದ್ದಿದೆಯಲ್ಲ, ಇಂಥ ಕೇಸ್ಗಳು ದಾಖಲಾಗೋದಿದೆಯಲ್ಲ, ಇಂಥ ಸುದ್ದಿಗಳು ಹೊರಬರೋದಿದೆಯಲ್ಲ, ಇವೆಲ್ಲ ನಮ್ಮ ರಾಜ್ಯದ ಬಗ್ಗೆ, ನಮ್ಮ ರಾಜ್ಯದ ರಾಜಕಾರಣಿಗಳ ಬಗ್ಗೆ, ನಮ್ಮ ರಾಜ್ಯದ ಸೆಲೆಬ್ರಿಟಿಗಳ ಬಗ್ಗೆ ಹಾಗೂ ಒಟ್ಟಾರೆ ಕರ್ನಾಟಕ ಕರ್ನಾಟಕದಲ್ಲಿ ಹಿಂಗಂತೆ ಅಂತೇಳಿ ಮಾತಾಡಂಗಾಗುತ್ತೆ. ಅದು ಬೇಸರ ನಮಗೆ. ಇಂಥ ಕೆಲವು ಕ್ರಿಮಿಗಳಿಂದ ಇಡೀ ರಾಜ್ಯಕ್ಕೆ ಕೆಟ್ಟ ಹೆಸರು ಬರುತ್ತಲ್ಲ, ಅದು ಬೇಸರ. ಅದಾಗಬಾರ್ದು. ಈಗ ಬಂದಿರೋ ಆ ವಾಟ್ಸಪ್ ಚಾಟ್ಗಳನ್ನ ನೋಡಿದ್ರೆ, ಆ ಆಡಿಯೋ ನೋಡಿದ್ರೆ, ಆ ಮಾತುಕತೆಗಳೆಲ್ಲ ನೋಡಿದ್ರೆ ಯಾರಿಗಾದರೂ ಅಸಹ್ಯ ಹುಟ್ಟುತ್ತೆ. ಅದೇ ಈ ಪ್ರಕರಣದಲ್ಲಿ ಆಗಿದೆ. ಬಹುಶಃ ಜನರು ಇದಕ್ಕೆಲ್ಲ ಉತ್ತರ ಕೊಡಬೇಕು. ಈ ಕಾನೂನು ಒಂದು ಕಡೆ, ನ್ಯಾಯಾಂಗ ಅದ್ರ ಕೆಲಸವನ್ನು ಅದು ಮಾಡುತ್ತೆ, ಕಾರ್ಯಾಂಗ ತನ್ನ ಕೆಲಸ ತಾನು ಮಾಡುತ್ತೆ. ಆದರೆ ಅಂತಿಮವಾಗಿ ಜನ ಜನರು ಇದಕ್ಕೆ ತಕ್ಕ ಪಾಠವನ್ನು ಕಲಿಸ್ಬೇಕಾಗುತ್ತೆ. ಯಾಕಂದ್ರೆ ಇದೇನು ಈ ಇವತ್ತು ನಿನ್ನೆದಲ್ಲ. ಈ ಸೂರಜ್ ರೇವಣ್ಣ ಸಾಗರಿಕಾ ಅನ್ನೋರ್ನ ಮದುವೆ ಕೂಡ ಆಗಿದ್ರು, ಡಿವೋರ್ಸ್ ಕೂಡ ಆಗಿದೆ ಅಂತ ಮಾಹಿತಿ ಇದೆ. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಅವರು ಎಂ ಎಲ್ ಸಿ ಆದ ಸಂದರ್ಭದಲ್ಲಿ ಆಗ ಅವರು ಅಫಿಡವಿಟ್ ಅಲ್ಲಿ ಪತ್ನಿ ಹೆಸರನ್ನ ನಮೂದಿಸಿಲ್ಲ, ಮದುವೆ ಬಗ್ಗೆ ಉಲ್ಲೇಖಿಸಿಲ್ಲ ಅಂತ ಹೇಳಿ ದೇವರಾಜೇಗೌಡ, ಈ ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಬಹಳ ಪ್ರಮುಖವಾಗಿ ಕೇಳುವಂತಲ್ಲ ಹೆಸರು, ಅವರೇ ಕೋರ್ಟಿಗೆ ಹೋಗಿದ್ರು. ಸಿ ಅದೇ ನಿಲ್ಲ ಬಿಡಿ ಕೇಸು, ಅದು ಬೇರೆ ವಿಷಯ. ಅಂದ್ರೆ ಡಿವೋರ್ಸ್ ಕೂಡ ಆಗಿದೆ. ಈ ಎಲ್ಲ ಹಿನ್ನೆಲೆಯಲ್ಲಿ ಸಹಜವಾಗಿ ಅನುಮಾನದ ಕಣ್ಣುಗಳು ಈಗ ಸೂರಜ್ ರೇವಣ್ಣ ಸುತ್ತ ಸುತ್ತಾ ಇದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಸೂರಜ್ ರೇವಣ್ಣ ಈ ಪ್ರಕರಣದಲ್ಲಿ ತಪ್ಪಿತಸ್ಥರು ಅಂತ ಅನ್ಸುತ್ತಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.